ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಮಿಡ್ನೈಟ್ ಎಲಿಮಿನೇಷನ್ ಅನ್ನೋದು ಇಡೀ ಸೀಸನ್ನಲ್ಲೇ ಅತ್ಯಂತ ಕಠಿಣಕರ. ವಾರದ ಕೊನೆಯಲ್ಲಿ ನಡೆಯೋ ಎಲಿಮಿನೇಷನ್ ಬೇಕಾದರೂ ಫೇಸ್ ಮಾಡಬಹುದು, ಆದರೆ ಈ ಮಿಡ್ನೈಟ್ ಎಲಿಮಿನೇಷನ್ನ ಫೇಸ್ ಮಾಡೋದು ತುಂಬ ಕಷ್ಟ. ಯಾರು ಹೋಗ್ತಾರೆ ಅನ್ನೋ ಅರಿವಿರಲ್ಲ. ಇಷ್ಟು ದಿನ ಇದ್ದು ಈಗ ಹೋಗಬೇಕಲ್ಲ ಅನ್ನೋ ನೋವು ಒಂದು ಕಡೆ, ಎಲ್ಲರನ್ನ ರಾತ್ರೋರಾತ್ರಿ ಬಿಟ್ಟು ಹೋಗಬೇಕು ಅನ್ನೋ ಆತಂಕ ಇನ್ನೊಂದು ಕಡೆ. ಇದೆಲ್ಲದರ ಜೊತೆಗೆ ಫಿನಾಲೆಗೆ ಹೋಗೋದಕ್ಕೆ ಇನ್ನೊಂದು ವಾರ ಇರುವಾಗಲೇ biggboss ಬಿಟ್ಟು ಹೋಗಬೇಕಲ್ಲ ಅನ್ನೋದು ತುಂಬಾನೇ ಕಾಡ್ತಾ ಇರುತ್ತೆ. ಇಂತಹದೊಂದು ಸಂಕಷ್ಟದ ಪರಿಸ್ಥಿತಿ ಪ್ರತಿ ಸೀಸನ್ನಲ್ಲೂ ಇದ್ದೇ ಇರುತ್ತೆ. ಇಷ್ಟು ವರ್ಷ ಮಿಡ್ ನೈಟ್ ಎಲಿಮಿನೇಷನ್ ಮಾಡೋದಿಕ್ಕೂ ಮೊದಲು ಅವರವರಲ್ಲಿರೋ ಸ್ಪರ್ಧಿಗಳೇ ನಾಮಿನೇಷನ್ ಪ್ರಕ್ರಿಯೆ ಮಾಡಬೇಕಿತ್ತು. ಅದಾದ ಮೇಲೆ ಯಾರು ನಾಮಿನೇಟ್ ಆಗಿರ್ತಾರೋ ಅವರಲ್ಲಿ ಒಬ್ಬರನ್ನ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಹೊರ ಹಾಕ್ತಾ ಇದ್ರು. ಆದರೆ ಈ ಬಾರಿ ಹಾಗೇನಿಲ್ಲ, ಯಾರಿಗೂ ನಾಮಿನೇಷನ್ ಪ್ರಕ್ರಿಯೆ ಮಾಡೋ ಅವಕಾಶ ಕೊಡಲಿಲ್ಲ. ಇಡೀ ಮನೆಯನ್ನ ಬಿಗ್ ಬಾಸೇ ನಾಮಿನೇಟ್ ಮಾಡ್ತು. ಹೀಗಾಗಿ ಹನುಮಂತನನ್ನ ಬಿಟ್ಟು ಉಳಿದೆಲ್ಲರಿಗೂ ಆತಂಕ ಕಾಡ್ತಾನೆ ಇತ್ತು. ಸೋಮವಾರದ ಆಟ ಶುರುವಾದಾಗಿನಿಂದಲೂ ಎಲ್ಲರೂ ಎದ್ನೋ ಬಿದ್ನೋ ಅಂತ ಆಟ ಆಡಿದ್ರು. ಮಿಡ್ ನೈಟ್ ಎಲಿಮಿನೇಷನ್ ಅನ್ನೋ ಬಲೆಯಿಂದ ಪಾರಾಗಬೇಕು ಅಂತ ತುಂಬಾನೇ ಸರ್ಕಸ್ ಮಾಡಿದ್ರು. ಆದರೆ ಅದೃಷ್ಟ ಒಲಿದಿದ್ದು ಒಬ್ರಿಗೆ ಮಾತ್ರ. ದೋಸ್ತರು ಇಬ್ರು ಸೇಫ್ ಆದ್ರು. ಧನ್ರಾಜ್ ಈ ವಾರದ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಪಾರಾಗಿದ್ರು. ಹೀಗಾಗಿ ಉಳಿದಿರೋ 6 ಮಂದಿಯಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಆಗೋಗಿದೆ. ನಾಳೆಯೇ ಎಲಿಮಿನೇಷನ್ ಎಪಿಸೋಡ್ ಸಹ ಪ್ರಸಾರ ಆಗಲಿದೆ. ಆದರೆ ಒಂದೇ ಎಲಿಮಿನೇಷನ್ ಅಲ್ಲಿ ಇಬ್ಬರಿಗೂ ಹೊರ ಹೋಗೋ ಸುಳಿವು ಕೊಟ್ಟಾಗಿದೆ. biggboss ಉರುಳಿಸಿದ ದಾಳಕ್ಕೆ ಇಡೀ biggboss ಮನೆ ಶಾಕ್ ಆಗಿ ಹೋಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ 2-3 ವಾರದ ಹಿಂದೆ ಟಾಪ್ 5ನಲ್ಲಿ ಯಾರೆಲ್ಲ ಇರ್ತಾರೆ ಅನ್ನೋ ಒಂದು ಲಿಸ್ಟ್ ಕೊಟ್ಟಿದ್ವಿ. ಇವರೇ ಬಹುತೇಕ ಫೈನಲಿಸ್ಟ್ಗಳು ಅನ್ನೋದನ್ನ ಹೇಳಿದ್ವಿ. ತ್ರಿವಿಕ್ರಮ್, ರಜತ್, ಭವ್ಯ, ಹನುಮಂತ ಫೈನಲ್ಗೆ ಬರೋದು ಖಾಯಂ. ಆದರೆ ಈ ನಾಲ್ವರ ಜೊತೆ ಇನ್ನೊಬ್ಬರು ಬರೋದು ಯಾರು ಅನ್ನೋದೇ ಕುತೂಹಲ ಅನ್ನೋದನ್ನ ಹೇಳಿದ್ವಿ. ಅದರಲ್ಲೂ ಇನ್ನೊಂದು ಸ್ಥಾನದಲ್ಲಿ ಇಬ್ಬರ ಮಧ್ಯೆ ಫೈಟ್ ಇದೆ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳಿದ್ವಿ. ಮಂಜು ಅಥವಾ ಧನ್ರಾಜ್ ಇವರಿಬ್ಬರಲ್ಲಿ ಒಬ್ರು ಫೈನಲ್ಗೆ ಬರಬಹುದು ಅನ್ನೋ ಅಂದಾಜು ಮಾಡಿದ್ವಿ. ಆದ್ರೀಗ ಅದೆಲ್ಲ ತಲೆ ಕೆಳಗಾಗಿ ಹೋಗಿದೆ. ಉಗ್ರ ಮಂಜು ಫೈನಲ್ಗೆ ಬರೋದಿರ್ಲಿ, ಈ ವಾರದ ಕೊನೆವರೆಗೂ ಉಳಿಯಲ್ಲ. ಮಿಡ್ ನೈಟ್ ಎಲಿಮಿನೇಷನ್ನಲ್ಲೇ ಹೊರ ಹೋಗಿದ್ದಾರೆ. ಇವತ್ತು ನಡೆದ ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಉಗ್ರ ಮಂಜೂರನ್ನ ಬಟ್ಟೆ ಪ್ಯಾಕ್ ಮಾಡಿ ಮನೆಗೆ ಕಳಿಸಿದ್ದಾರೆ. ಇದು biggboss ಆಟ, ಗೆಳೆಯ ಗೆಳತಿ ಆಟ ಅಲ್ಲ ಅಂತ 108 ದಿನಕ್ಕೆ ಹೊರ ಹಾಕಿದ್ದಾರೆ. ಹೀಗಾಗಿ ಸದ್ಯ ಬಿಗ್ ಬಾಸ್ನಲ್ಲಿ 7 ಮಂದಿ ಉಳ್ಕೊಂಡಿದ್ದಾರೆ. ಈ 7 ಮಂದಿಯಲ್ಲಿ 6 ಮಂದಿ ಮತ್ತೆ ನಾಮಿನೇಟ್ ಆಗಿದ್ದಾರೆ. ಮಿಡ್ ನೈಟ್ ಎಲಿಮಿನೇಷನ್ ಅಲ್ಲಿ ಬಚಾವಾಗಿದ್ದ ಧನ್ರಾಜ್ ಕೂಡ ಈ ವಾರಾಂತ್ಯದ ಎಲಿಮಿನೇಷನ್ ಪ್ರಕ್ರಿಯೆಗೆ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ 6 ಮಂದಿಯಲ್ಲಿ ಇಬ್ಬರನ್ನ ಒಂದೇ ದಿನ ಹೊರಹಾಕಲಿದ್ದಾರೆ. ಆತ್ಮೀಯರೇ, biggboss ಮನೆಯಲ್ಲಿರೋ ಎಲ್ಲರಲ್ಲಿ ಹನುಮಂತ ಮಾತ್ರ ಸೇವ್ ಆಗಿರೋದು. ಹೀಗಾಗಿ ಇವರನ್ನ ಬಿಟ್ಟು ಯಾರು ಬೇಕಾದ್ರೂ ಹೊರ ಹೋಗಬಹುದು. ಆದ್ರೆ ಇಂಥವರೇ ಹೋಗ್ತಾರೆ ಅನ್ನೋದು ಬಹುತೇಕ ಕನ್ಫರ್ಮ್ ಆಗಿ ಹೋಗಿದೆ. ಮಿಡ್ ನೈಟ್ ಎಲಿಮಿನೇಷನ್ನಲ್ಲೇ biggboss ಇದೊಂದು ಸುಳಿವನ್ನ ಬಿಟ್ಕೊಟ್ಟಿದೆ. ಆತ್ಮೀಯರೇ, ಈ ವಾರದ ಕೊನೆಯಲ್ಲಿ ಕೊನೆ ಹಂತಕ್ಕೆ ಬಂದು ನಿಲ್ಲೋರು ಮೂರೇ ಮೂರು ಸ್ಪರ್ಧಿಗಳು.
ಮೋಕ್ಷಿತಾ, ಗೌತಮಿ ಮತ್ತು ಧನ್ರಾಜ್. ಈ ಮೂವರಲ್ಲೇ ಒಬ್ಬರಲ್ಲ ಇಬ್ರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗ್ತಾರೆ. ಬಹುಶಃ ಈ ಸೀಸನ್ನಲ್ಲೇ ಅನ್ಸುತ್ತೆ ಒಂದೇ ದಿನ ಇಬ್ಬಿಬ್ರು ಸ್ಪರ್ಧಿಗಳನ್ನ ಎರಡನೇ ಬಾರಿ ಹೊರ ಹಾಕ್ತಿರೋದು. ಈ ಹಿಂದೆ ರಂಜಿತ್ ಹಾಗೂ ವಕೀಲ ಜಗದೀಶ್ರನ್ನ ಒಂದೇ ದಿನ biggboss ಮನೆಯಿಂದ ಹೊರ ಹಾಕಿದ್ರು. ಈಗ ಮತ್ತೊಮ್ಮೆ ಇಬ್ಬರು ಸ್ಪರ್ಧಿಗಳನ್ನ ಹೊರ ಹಾಕೋ ಟೈಮ್ ಬಂದಿದೆ. ಇದು ಬಿಗ್ ಬಾಸ್ಗೂ ಸ್ವಲ್ಪ ರಿಸ್ಕಿಯೇ, ಆದರೂ ಅನಿವಾರ್ಯ ಪರಿಸ್ಥಿತಿ. ಟಾಪ್ 5 ಫೈನಲಿಸ್ಟ್ಗಳನ್ನ ಸೆಲೆಕ್ಟ್ ಮಾಡಬೇಕು ಅಂದ್ರೆ ಇಬ್ಬರನ್ನ ಹೊರಗೆ ಕಳಿಸ್ಲೇಬೇಕು. ಈ ಎಲಿಮಿನೇಷನ್ನಲ್ಲಿ ಮೊದಲಿರೋ ಹೆಸರೇ ಮೋಕ್ಷಿತಾ. ಕಳೆದ ವಾರದಿಂದ ಮೋಕ್ಷಿತಾ ಆಟದ ಬಗ್ಗೆ ಯಾರೂ ಮಾತನಾಡೋ ಹಾಗೆ ಇಲ್ಲ. ಗೆದ್ನೋ ಬಿದ್ನೋ ಅಂತ ಆಟ ಆಡಿದ್ದಾರೆ. ಎಷ್ಟೇ ಗಾಯ ಮಾಡ್ಕೊಂಡ್ರು ಕ್ಯಾರೆ ಅನ್ನದೇ ಗೆಲ್ಲಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಆದರೆ ಏನು ಮಾಡೋದು, ಮೋಕ್ಷಿತಾ ಎಚ್ಚೆತ್ಕೊಳ್ಳೋದು ಸ್ವಲ್ಪ ಲೇಟ್ ಆಯಿತು. ಕೊನೆ 2 ವಾರದಲ್ಲಿ ಎಷ್ಟು ಎಫರ್ಟ್ ಹಾಕಿದ್ರೆ ಏನು ಬಂತು ಹೇಳಿ. ಹೀಗಾಗಿ ಮೋಕ್ಷಿತಾ ಮೊದಲನೆಯವರಾಗಿ ಹೊರ ಹೋಗೋದು ಕನ್ಫರ್ಮ್ ಆಗಿದೆ. ಆತ್ಮೀಯರೇ, ಇನ್ನು ಮೋಕ್ಷಿತಾ ಜೊತೆ ಇನ್ನೊಬ್ಬರಾಗಿ ಹೊರ ಹೋಗೋದು ಯಾರು ಅನ್ನೋದೇ ಇರೋ ಇಂಟ್ರೆಸ್ಟಿಂಗ್. ಧನ್ರಾಜ್ ಹಾಗೂ ಗೌತಮಿಗೆ ಕಂಪೇರ್ ಮಾಡುವಂತಿಲ್ಲ. ಆದರೆ ಇದು biggboss, ಯಾರನ್ನ ಸೇವ್ ಮಾಡ್ತಾರೆ ಅಂತ ಹೇಳೋದಿಕ್ಕಾಗಲ್ಲ. ನಮ್ಮ ಅನಿಸಿಕೆ ಪ್ರಕಾರ ಗೌತಮಿಯನ್ನ ಉಳಿಸ್ಕೊಳ್ಳೋ ಸಾಧ್ಯತೆ ಹೆಚ್ಚಿದೆ. ಫೈನಲ್ಗೆ ಇಬ್ರು ಹುಡುಗಿರು ಮೂವರು ಹುಡುಗರನ್ನ ಕಳಿಸೋ ಪ್ಲಾನ್ ಇದ್ದಂತೆ ಕಾಣ್ತಾ ಇದೆ. ಎಲ್ಲದಕ್ಕೂ ಜನರ ವೋಟಿಂಗೇ ಕಾರಣ. ಜನರ ವೋಟಿಂಗ್ನಂತೆ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯೋದು ಅಂತಾರೆ. ಆದರೆ ಈವರೆಗೂ ನಡೆದ biggboss ಸೀಸನ್ನಲ್ಲಿ ಒಂದೇ ಒಂದು ದಿನ ಆದರೂ ಪಕ್ಕ ಮಾಹಿತಿ ನೀಡಿದ್ದಾರೆ, ವೋಟಿಂಗ್ ಲಿಸ್ಟ್ನ ಕೊಡೋ ಕೆಲಸ ಮಾಡಿದ್ದಾರಾ? ನೋವೇ, ಚಾನ್ಸೇ ಇಲ್ಲ. ಹೀಗಾಗಿ biggboss ಪ್ಲಾನ್ ಅನ್ನ ಯಾರೂ ಅರ್ಥ ಮಾಡ್ಕೊಳ್ಳೋದಿಕ್ಕಾಗಲ್ಲ. ಬಹುತೇಕ ವೀಕ್ಷಕರ ಆಸೆಯಂತೆ ಹಾಗೂ ಟಾಸ್ಕ್ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಧನ್ರಾಜ್ ಟಾಪ್ 5ಗೆ ಹೋಗಬೇಕು. ಆದರೆ ಇಲ್ಲೊಂದು ಟ್ವಿಸ್ಟ್ ಪಕ್ಕ ಇದ್ದೇ ಇರುತ್ತೆ ಅನ್ನಿಸ್ತಿದೆ. ಕಳೆದ ವಾರದ ಎಪಿಸೋಡ್ ಮುಗಿಸಿ ಹೋಗುವಾಗ ಸುದೀಪ್ ಸಹ ಒಂದು ಮಾತು ಹೇಳಿದ್ರು, ಗೌತಮಿಯವರೇ ನಿಮ್ಮ ಮೇಲೂ ಬಣ್ಣ ಬಿದ್ದಿದೆ ನೋಡಿ, ಎಚ್ಚರಿಕೆಯಿಂದ ಆಟ ಆಡಿ ಅಂದಿದ್ರು. ನೋಡೋಣ, ವಾರದ ಎಲಿಮಿನೇಷನ್ಗೆ ಇನ್ನೂ 3 ದಿನ ಬಾಕಿ ಇದೆ. ಅಷ್ಟರಲ್ಲಿ ಯಾರು ಹೊರ ಹೋಗ್ತಾರೆ ಅನ್ನೋದು ಕನ್ಫರ್ಮ್ ಆಗುತ್ತೆ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಟಾಪ್ 5ಗೆ ಹೋಗಬೇಕು? ವಾರದ ಕೊನೆಯಲ್ಲಿ ಯಾವಿಬ್ಬರು ಸ್ಪರ್ಧಿಗಳು ಮನೆಯಿಂದ ಆಚೆ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.